ಸರ್ಕಾರಕ್ಕೆ ಬಂದು 6 ತಿಂಗಳಲ್ಲಿ ಈ ಗ್ಯಾರಂಟಿ ಯೋಜನೆಯನ್ನು ಅನುಷ್ಠಾನ ಆಗದಿದ್ದಲ್ಲಿ ನಾನು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟ ಮಾತನ್ನು ಬಹಳ ಸ್ಪಷ್ಟವಾಗಿ ನಾನು ಅವತ್ತು ಹೇಳಿದ್ದೆ. ಅಧಿಕಾರಕ್ಕೆ ಬಂದು 6 ತಿಂಗಳಲ್ಲ, ಒಂದೇ ಒಂದು ತಿಂಗಳಿನಲ್ಲಿ ಬಹುಶಃ ಇನ್ನಿತ ಕೆಲವು ಎಲ್ಲಾ ಯೋಜನೆ ಕೂಡ ಜಾರಿ ಆಗ್ತಾ ಇವತ್ತು ಬರ್ತಿರುವುದು ನಮ್ಗೆ ಅತ್ಯಂತ ಸಂತೋಷ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಯಾಕೆ ನಮ್ಗೆ ಅತ್ಯಂತ ಸಂತೋಷ ಅಂತ ಹೇಳಿದ್ರೆ, ಇದೆಲ್ಲವೂ ಕೂಡ ಜನಸಾಮಾನ್ಯ ಪರವಾಗಿ, ಬಡವರ ಪರವಾಗಿ, ಜನ ಸ್ವಾಭಿಮಾನ ಬದುಕನ್ನು ಕಾಣಲಿಕ್ಕೆ ಕೊಡುವಂತ ದೊಡ್ಡ ಮಟ್ಟದ ಕೊಡುಗೆ ಅಂತ ನಾವು ಇವತ್ತು ಆಲೋಚನೆ ಮಾಡಬೇಕು ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಅದಕ್ಕಾಗಿ ನಾವು ಅತ್ಯಂತ ಸಂತುಷ್ಟರಾಗಿದ್ದೇವೆ. ಬಹುಶಃ ಇವತ್ತು 2000 ರೂಪಾಯಿಯ ಯೋಜನೆ ಮಹತ್ವ ಸಿಕ್ಕಿದವರಿಗೆ ನಿಮ್ಗೆ ಅದು ಮಹತ್ವ ಗೊತ್ತಾಗ್ತದ ಇಲ್ವಾ ಗೊತ್ತಿಲ್ಲ. ಅದು ಯಾರು ಸಿಕ್ಲಿಲ್ಲ ಅಂತೇಳಿ ಕೌಂಟರ್ನಲ್ಲಿ ಬಂದು ಕ್ಯೂ ಅಲ್ಲಿ ನಿಲ್ತಾರಲ್ಲ, ಅವನ ಬೇಸರ ನೋಡುವಾಗ ಆ 2000 ಮಹತ್ವ ಬಹಳಷ್ಟು ಚೆನ್ನಾಗಿ ಅರ್ಥ ಆಗ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇನ್ನು ಸ್ವಲ್ಪ ಜಾಸ್ತಿ 2000 ಮಹತ್ವ ನಿಮ್ಗೆಲ್ಲರಿಗೆ ಅರ್ಥ ಆಗ್ಬೇಕಾದ್ರೆ, ನೀವೊಂದು ಕಷ್ಟ ಕಾಲದಲ್ಲಿದ್ದಾಗ ಯಾರ ಹತ್ರ ಹೋಗಿ 1000 ರೂಪಾಯಿ ಕೊಡಿ, ಆಗ 1000 ರೂಪಾಯಿ ನಿಮ್ಗೆ ತಕೊಳ್ಳಿಕ್ಕೆ ಎಷ್ಟು ಕಷ್ಟ ಇದೆ ಅಂತ ಆಲೋಚನೆ ಮಾಡಿ ಕೊಡುವನಷ್ಟು ಸುಲಭ, ಬಹಳ ಕಷ್ಟದಲ್ಲಿ ಸಿಕ್ಕುವಂತ ಪರಿಸ್ಥಿತಿ ಆಗ್ತಾ ಇದೆ. ಹಾಗೆ ಇದರ ಮಹತ್ವ ನಮ್ಗೆ ಗೊತ್ತಾಗ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ಆದ ರೀತಿ ಎಲ್ಲ ಇವತ್ತು ಗೃಹಲಕ್ಷ್ಮಿ ಇರಲಿ, ಶಕ್ತಿ ಯೋಜನೆ ಇರಲಿ, ಯುವನಿಧಿ ಇರಲಿ, ಬಹುಶಃ 10 ಕೆಜಿ ಅಕ್ಕಿ ಕೊಡುವಂತ ಯೋಜನೆ ದಿನೇಶ್ ಗುಂಡೂರಾವ್ಜಿಯವರು, ನಾನು ಬಹುಶಃ ಇವತ್ತು ಆಹಾರ ಸಚಿವರಾಗಿದ್ದವು. 5ರಿಂದ 7 ಕೆಜಿ ಜಾಸ್ತಿ ಮಾಡಿದಾಗ ನಾನೇ ಆಹಾರ ಸಚಿವನಾಗಿದ್ದೆ. ಬಹಳ ಯಾಕಂತ ಹೇಳಿದ್ರೆ ಕೆಲವರು ಬಹಳ ಬೇಸರ ಆಗ್ತದೆ, ಕೆಲವೊಬ್ಬರು ವಿಚಾರ ಹೇಳುವಾಗ ಯಾಕೆ 10 ಕೆಜಿ ಬೇಕಂತ ಕೇಳ್ತಾರೆ. ಯಾಕೆ ಸರ್ಕಾರ ಕೊಟ್ಟಿದೆ ಅಂತ ಹೇಳಿದ್ರೆ, ಅವತ್ತು 5ರಿಂದ 7 ಯಾಕೆ ಆಯ್ತು ಅಂತ ಹೇಳಿದ್ರೆ, ಬಹಳಷ್ಟು ತಾಯಂದಿರು ಫೋನ್ ಮಾಡಿ ಕೂಗ್ತಾ ಇದ್ರು, ನಾನು ಮನೆಯಲ್ಲಿ ಒಬ್ಬರೇ ಇದ್ದೇನೆ, ನನಗೆ ಮಕ್ಕಳು ಯಾರು ಕೂಡ ಇಲ್ಲ, ನೀವು ಕೊಡೋದು 5 ಕೆಜಿ ನನಗೆ ಸಾಕಾಗುದಿಲ್ಲ, 5 ಕೆಜಿ ಅಕ್ಕಿ ನೀವು ಜಾಸ್ತಿ ಮಾಡಿ ಅಂತ ಕೂಗ್ತಾ ಇದ್ರು. ಕೆಲವರು ಫೋನ್ ಮಾಡಿ ಹೇಳ್ತಾ ಇದ್ರು, ನಾನು ಮತ್ತು ನನ್ನ ಮನೆಯವರು ಇಬ್ಬರೇ ವಯಸ್ಸಾದವರು ಇದ್ದಾರೆ, ನಮ್ಮ ಜೊತೆ ಮಕ್ಕಳು ಯಾರು ಇಲ್ಲ, ಅವರು ದೂರದಲ್ಲಿದ್ದಾರೆ, ನೀವು ಕೊಡೋದು 5-5 ಕೆಜಿ ನಮಗೆ ಸಾಕಾಗುದಿಲ್ಲ, ಇದನ್ನು ಜಾಸ್ತಿ ಮಾಡಬಂದು ಕೇಳುವಂತ ಪರಿಸ್ಥಿತಿ ಇತ್ತು. ಕೆಲವೊಂದು ತಾಯಿ ಮತ್ತು ಮಕ್ಕಳು ಮಾತ್ರ ಇದ್ರು. ಆ ತಾಯಿ ಬಂದು ಹೇಳ್ತಾ ಇದ್ರು, ನನ್ನ ಗಂಡ ಇಲ್ಲ, ನನಗೆ ಆಗುದಿಲ್ಲ, ನಾನು ಮತ್ತು ನನ್ನ ಮಗ ಮಾತ್ರ ಇದ್ದೇನೆ, ನೀವು ಕೊಡುವಂತ 5ಕ್ಕೆ ನಮಗೆ ಸಾಕಾಗುದಿಲ್ಲ, ಬಹಳ ಕಷ್ಟ ಆಗ್ತದೆ, ಇದನ್ನು ಸ್ವಲ್ಪ ಜಾಸ್ತಿ ಮಾಡಿ ಕೇಳಿ ಅಂತ ಕಣ್ಣೀರು ಸುರಿಸಿ ನಮ್ಮ ಕಚೇರಿಗೆ ಬಂದವರು ಕೂಡ ಇವತ್ತು ಬಹಳಷ್ಟು ಜನ ಇದ್ದಾರೆ. ಆವಾಗ ಸರ್ಕಾರ ಒಂದು ಚರ್ಚೆ ಮಾಡಿತ್ತು, ಒಂದು ಮನುಷ್ಯ, ಒಂದು ಜನಸಾಮಾನ್ಯರಿಗೆ ತಿಂಗಳಿಗೆ ಎಷ್ಟು ಬಹುಶಃ ಜೀವನ ಮಾಡಲಿಕ್ಕೆ ಅಕ್ಕಿ ಬೇಕಂತೇಳಿ. ಆಗ ಒಬ್ಬನಿಗೆ ಸೈಂಟಿಫಿಕ್ ಚರ್ಚೆ ಮಾಡುವಾಗ 14 ಕೆಜಿ ಬೇಕಂತ ಆಯ್ತು. ಅದಕ್ಕಾಗಿ ಅವತ್ತು ಸರ್ಕಾರ 7 ಕೆಜಿ ಉಚಿತವಾಗಿ ಸರ್ಕಾರ ಕೊಡ್ತದೆ, 7 ಕೆಜಿ ಅವರು ಹಾಕ್ಬೇಕಂತ ಹೇಳಿ ಇವತ್ತು ಚರ್ಚೆ ಆಯ್ತು. ಇವತ್ತು ಬಹುಶಃ ಈ ಗ್ಯಾರಂಟಿ ಯೋಜನೆ ಮುಖಾಂತರ ಒಂದು ಹೆಜ್ಜೆ ಮುಂದೆ ಹೋಗಿ ಜನಸಾಮಾನ್ಯ ನೆಮ್ಮದಿಯಿಂದ ಗಂಜಿ ಊಟ ಮಾಡಿ ಅದರ ಸ್ವಾಭಿಮಾನ ಬದುಕಾಣುವಂತ ಯೋಜನೆಯನ್ನು ಹಮ್ಮಿಕೊಂಡಿದ್ದಂಥ ಸರ್ಕಾರ ಬಹುಶಃ ಇವತ್ತು ನಾನು ಅಭಿನಂದಿಸಿ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ಎಲ್ಲ ಯೋಜನೆ ಬಗ್ಗೆ ಸವಿವರವಾಗಿ ನಮ್ಮ ಮಂತ್ರಿಗಳು ಇನ್ನಷ್ಟು ಮಾತಾಡಲಿಕ್ಕಿದ್ದಾರೆ. ನಾನು ಬಹುಶಃ ಅದರ ಬಗ್ಗೆ ದೀರ್ಘವಾಗಿ ಮಾತಾಡಲಿಕ್ಕೆ ಹೋಗುದಿಲ್ಲ. ನಾನು ನನ್ನ ಕ್ಷೇತ್ರ ವ್ಯಾಪ್ತಿಯಲ್ಲ ತಾಯಂದಿರಿಗೆ, ಸೋದರ ಸೋದರಿಗೆ, ಸನ್ಮಿತ್ರರಿಗೆ, ತಾವೆಲ್ಲ ಯುವಕ ಮಿತ್ರರ ಸಕ್ರಿಯವಾಗಿ ಎಲ್ಲ ದಿನದಿಂದ ಭಾಗವಹಿಸುವಂತ ವಿಚಾರ ಇವತ್ತು ಆಯಿತು. ನಾನು ನಿಮ್ಗೆ ಎಲ್ಲ ಮಾತನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಈ ಕ್ಷೇತ್ರವನ್ನೊಂದು ಮಾದರಿ ಕ್ಷೇತ್ರ ಮತ್ತು ಇಡೀ ರಾಜ್ಯದಲ್ಲಿ ಒಂದು ಹೆಸರಾದ ಕ್ಷೇತ್ರ ಮಾಡಲಿಕ್ಕೆ ನಾವು ನೀವೆಲ್ಲ ಜೊತೆಯಾಗಿ ದುಡಿಯುವಂತ ಕೆಲಸ ಇವತ್ತು ಆಗ್ಬೇಕು.
ನಾವೆಲ್ಲ ಜಾತಿ, ಎಲ್ಲ ಮತ್ತೆಲ್ಲ ವರ್ಗದವರು, ನಾವು ಒಂದೇ ತಾಯಿಯ ಮಕ್ಕಳ ರೀತಿಯಲ್ಲಿ ದ್ವೇಷರಹಿತವಾದ ಮತ್ತು ದುಶ್ಚಟ ರಹಿತವಾದ ಸಮಾಜ ನಿರ್ಮಾಣ ಮಾಡಲಿಕ್ಕೆ ನಮ್ಮ ನಮ್ಮ ಗ್ರಾಮದಲ್ಲಿ, ನಮ್ಮ ನಮ್ಮ ಪ್ರದೇಶದಲ್ಲಿ ಆ ನೇತೃತ್ವವನ್ನು ವಹಿಸ್ಕೊಳ್ಬೇಕಂತ ನಾನು ಕೂಡ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾನೊಂದು ಬಹಳ ಮುಂದಿನ 30 ವರ್ಷಕ್ಕೆ ಬೇಕಾಗುವಂತ ಯೋಜನೆಗಳು, ಬಹುಶಃ 24 ಗಂಟೆ ಕುಡಿಯುವ ನೀರಿನ ಯೋಜನೆ, ಅದೇ ರೀತಿಯಲ್ಲಿ ಬಹುಶಃ ಇನ್ನು 30 ವರ್ಷಕ್ಕೆ ಕಡಿಮೆ ಆಗದಂತ ಕರೆಂಟಿಗೆ ಬೇಕಾದಂತ ಹಲವಾರು ಯೋಜನೆಗಳು ಮತ್ತು ಮೂಲಭೂತ ಸೌಕರ್ಯ ನಾನು ಒದಗಿಸಿ ಬಹುಶಃ ನನ್ನ ಇವತ್ತು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂತದ್ದು. ಆದ ಕಾರಣ ರಾಜ್ಯ ಸರ್ಕಾರದ ಹಲವಾರು ಯೋಜನೆಗಳು ನಾನು ನಿಮ್ಮ ಕಾಲಬುಡಕ್ಕೆ ಮುಟ್ಟಿಸ್ತೇನೆ. ಶಾಂತಿ ನನ್ನ ಕೈಗೆ ಕೊಡಿ, ಅಭಿವೃದ್ಧಿ ನಿಮ್ಮ ಕಾಲಬುಡಕ್ಕೆ ಮುಟ್ಟಿಸುವಂತ ಕೆಲಸ ನಾನು ಮಾಡ್ತೇನೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಮ್ಮ ವಿಧಾನ ಪರಿಷತ್ ಸದಸ್ಯರಂತ ಮಂಜುನಾಥ್ ಭಂಡಾರಿ ಅವರು ಮತ್ತು ವಿಧಾನ ಪರಿಷತ್ ಸದಸ್ಯ ಹರೀಶ್ ಕುಮಾರ್ ಬಂದಿದ್ದಾರೆ. ನಮ್ಮ ನಿಮ್ಮೆಲ್ಲರ ಪರವಾಗಿ ನಾನು ವಿಶೇಷವಾಗಿ ನಾನು ಇವತ್ತು ಸ್ವಾಗತಿಸ್ತೇನೆ. ಇವತ್ತು ನಾವು ಬೇರೆ ಬೇರೆ ಇವತ್ತು ಯೋಜನೆ ಕಾರ್ಯಕ್ರಮ ಇವತ್ತು ಕೊಡ್ತಾ ಇದ್ದೇವೆ. ಬಹಳಷ್ಟು ಇವತ್ತು ತಾಯಿಂದಿರು ಸೋದರ ಬಂದಿದ್ದೀರಿ. ಹಲವಾರು ಸಮಯದಿಂದ ನಿಮ್ಗೆ ಹಕ್ಕುಪತ್ರ ನಿಮ್ಗೆ ಸಿಕ್ಕಿರ್ಲಿಲ್ಲ. ಹಿಂದೆ ಬಹುಶಃ ನಾವು 4,500 ಅಧಿಕ ಹಕ್ಕುಪತ್ರ ಕೊಟ್ಟು ಬಹಳಷ್ಟು ಬಾಕಿ ಆಗಿತ್ತು. ನಾನು ಅಧಿಕಾರಿ ವರ್ಗದವ್ರಿಗೆ ಹೇಳಿದೆ, ಎಲ್ಲಿ ಎಷ್ಟೆಲ್ಲ ಅರ್ಜಿ ಇದೆಯಾ, ಯಾರೆಲ್ಲ ಅರ್ಹತೆ ಇದೆಯಾ, ಅವ್ರಿಗೆಲ್ಲರಿಗೂ ಕೂಡ ಒಮ್ಮೆಲೆ ನಾವು ಕೊಡ್ಬೇಕು, ಒಬ್ಬನಿಗೆ ಕೊಡುದು ಒಬ್ಬನಿಗೆ ಕೊಡುದಿಲ್ಲ. ಅದಕ್ಕಾಗಿ ಇವತ್ತು ನಾನು ಕಂದಾಯ ಸಚಿವರನ್ನು ಬಹುಶಃ ನಾನು ಮೊನ್ನೆ ಅವ್ರಿಗೆ ಹೇಳಿದಾಗ ತಕ್ಷಣ ಜಿಲ್ಲಾಧಿಕಾರಿಗೆ ಫೋನ್ ಮಾಡಿ ಎಷ್ಟು ಜನ ಅವರ ಹಕ್ಕುಪತ್ರ ಬಾಕಿದೆ, ಆ ಎಲ್ಲ ಹಕ್ಕುಪತ್ರ ಕೊಡುವಂತ ಕೆಲಸ ರೆಡಿ ಮಾಡಿ ನಾನೇ ಬರ್ತೇನೆ ಆ ಒಂದು ಸೂಚನೆ ಪ್ರಕಾರ ಇವತ್ತು 700ಕ್ಕೂ ಅಧಿಕ ಮಂದಿಗೆ ಇವತ್ತು ಪ್ರತಿಯೊಂದು ಕುಟುಂಬಕ್ಕೆ ಇವತ್ತು ಹಕ್ಕುಪತ್ರ ಕೊಡುವಂತ ಕೆಲಸ ಇವತ್ತು ಆಗ್ತಾ ಇದೆ. ನಮ್ಗೆ ಅತ್ಯಂತ ಸಂತೋಷ ಏನ್, ಇವತ್ತು ರಾತ್ರಿ ಈ ಹಕ್ಕುಪತ್ರ ತಕೊಂಡು ಹೋದ ನಂತರ, ಯಾಕೆ ಇಷ್ಟು ವರ್ಷ ಅವರು 10 ವರ್ಷ 15 ವರ್ಷ ಮುಂದೆ ಅವ್ರು ಜೀವನ ಮಾಡ್ತಾ ಇದ್ರು. ಆದ್ರೆ ಇದು ನನ್ನ ಸ್ವಂತ ಮನೆ ಹೇಳುವಂತ ಧೈರ್ಯ ಯಾರಿಗೂ ಕೂಡ ಇವತ್ತು ಇರಲಿಲ್ಲ. ನಾವು ಸರ್ಕಾರಿ ಜಾಗದಲ್ಲಿದ್ದೇವೆ, ನಾಳೆ ಏನಾಗ್ತದಂತ ಗೊತ್ತಿಲ್ಲ ಎಂಬ ಭಾವನೆಯಲ್ಲಿ ಆ ತಾಯಂದಿರು ಮತ್ತು ಮಕ್ಕಳಿದ್ದರು. ಇವತ್ತು ನಿಮ್ಮ ಕೈಯಿಂದ, ಕಂದಾಯ ಸಚಿವರ ಕೈಯಿಂದ ಹಕ್ಕುಪತ್ರ ತಕೊಂಡೋಗಿ ನಮ್ಗೆ ಅತ್ಯಂತ ಸಂತೋಷದ ಗಣನೆ ಯಾವ್ದಂತ ಹೇಳಿದ್ರೆ, ಅವತ್ತು ಈ ತಾಯಿ ಇವತ್ತು ಧೈರ್ಯವಾಗಿ ಆ ಮಕ್ಕಳಿಗೆ ಹೇಳ್ತಾರೆ, ಇದು ನನ್ನ ಸ್ವಂತ ಮನೆ, ಇವತ್ತು ನನ್ನ ಕೈಗೆ ಸಿಕ್ಕಿದಂತೆ ತೋರಿಸಿಕೊಡುವಂತ ಆ ಕಾರ್ಯಕ್ರಮ ಇವತ್ತು ಆಗಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇದು ನನ್ನ ಸ್ವಂತ ಮನೆ ಅಂತ ಹೇಳಿ ಆ ತಾಯಿ ಇವತ್ತು ಮಕ್ಕಳಿಗೆ ಧೈರ್ಯ ಕೊಡುವಂತ ಕೆಲಸ ಇವತ್ತಾಗಿದೆ. ಆದ ಕಾರಣ ಇವತ್ತು ನಿಮಗೆ ಸಿಕ್ಕಿದಂತ ಹಕ್ಕುಪತ್ರವನ್ನು ದಯವಿಟ್ಟು ಯಾರು ಕೂಡ ಬ್ಯಾಂಕಲ್ಲಿ ಲೋನ್ ಇಡ್ಲಿಕ್ಕೆ ಇನ್ನು ಹೋಗಬೇಡಿ. ಮತ್ತೆ ಯಾರದು ಬಂದ್ರೆ ನಾನು ಹೊಯ್ಗೆ ವ್ಯಾಪಾರ ಮಾಡ್ತೇನೆ ಅಂತ ಹೇಳಿ ಮಕ್ಕಳನ್ನು ದಯವಿಟ್ಟು ಕೊಡ್ಲಿಕ್ಕೆ ಕೂಡ ಹೋಗಬೇಡಿ. ಇದೊಂದು ಕವರಲ್ಲಿ ಹಾಕಿ ಬ್ಯಾಗಲ್ಲಿ ಇಟ್ಟು ಕಬ್ಬಡಲ್ಲಿ ಲಾಕ್ ಮಾಡಿಡಿ. ಯಾಕಂತ ಹೇಳಿದ್ರೆ ಇವತ್ತು 10-15 ಲಕ್ಷ ರೂಪಾಯಿಯ ವ್ಯಾಲ್ಯೂ ಹಕ್ಕುಪತ್ರ ನಿಮ್ಮ ಮಕ್ಕಳು 15 ವರ್ಷ ಆಗುವಾಗ 1.5 ಕೋಟಿ 2 ಕೋಟಿ ರೂಪಾಯಿ ಆಸ್ತಿ ಆಗುವಂತಹ ಒಂದು ದೊಡ್ಡ ಮಟ್ಟದ ಹಕ್ಕು ಶಕ್ತಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಎಲ್ಲ ಕಾರ್ಯಕ್ರಮ ಬಹುಶಃ ಸಮರ್ಪಕವಾಗಿ ಉಪಕಾರ ವಿಚಾರ ಇವತ್ತಾಗಲಿ. ನಾನು ಬಹುಶಃ ಒಂದು 2 ತಿಂಗಳ ಹಿಂದೆ ನಾನು ಸೋಷಿಯಲ್ ಮೀಡಿಯಲ್ಲಿ ನೋಡಿದ್ದೆ, ಉಳ್ಳಾಲ ನಗರಸಭೆ ವ್ಯಾಪ್ತಿಯ ಘನತ್ಯಾಜ್ಯದ ವಾಹನ ಸಂಪೂರ್ಣ ಕೆಟ್ಟೋಗಿದೆ, ನಮ್ಮ ಡ್ರೈವರ್ ಡೋರ್ ತೆಗಿಲಿಕ್ಕೆ ಆಗುವುದಿಲ್ಲ, ಕಿಟಕಿಯಿಂದ ಹೊರಗೆ ಬರ್ತಾ ಇತ್ತು. ಆ ಟ್ರಾಲ್ ಮಾಡಿದವರಿಗೆ ನಾನು ಕೃತಜ್ಞ ನಾನು ಇವತ್ತು ಸಲ್ಲಿಸ್ತೇನೆ. ಮತ್ತು ಆ ವಿಡಿಯೋ ನೋಡಿ ನಾನೇನು ಅನಿಸಿದೆ ಅಂತ ಹೇಳಿದ್ರೆ, ನಾನು ಕೆಟ್ಟ ವಾಹನನ ನೋಡಲಿಲ್ಲ, ಅದು ಒಂದು ಅಂಶ ಮಾತ್ರ. ನನಗೆ ಹೆಮ್ಮೆ ಯಾವುದಂತ ಹೇಳಿದ್ರೆ, ಉಳ್ಳಾಲದ ಡ್ರೈವರ್ ಮತ್ತು ಪೌರ ಕಾರ್ಮಿಕರು ವಾಹನ ಸರಿ ಇಲ್ಲದಿದ್ದರೂ ಕೂಡ ಕಿಟಕಿಯಿಂದ ಹೋಗಿ ಕಿಟಕಿಯಿಂದ ಬಂದು ಜನಸಾಮಾನ್ಯರ ಸ್ವಚ್ಛತೆಗೆ ಹೊರಟಂತ ಕಾರ್ಯಕ್ರಮ, ಆ ಡ್ರೈವರ್ನ ಒಂದು ಮಹತ್ವ ಮತ್ತು ಪೌರ ಕಾರ್ಮಿಕ ಕೆಲಸ ಇದೆಯಲ್ಲ, ಅದು ಉಳ್ಳಾಲದ ಕಾರ್ಮಿಕರು ಮತ್ತು ಉಳ್ಳಾಲದ ಕೆಲಸಗಾರರ ಒಂದು ಗೌರವ ಅಂತ ನಾನು ಹೇಳಲಿಕ್ಕೆ ಬಯಸುವಂತದ್ದು. ಅದಕ್ಕಾಗಿ ಅಂತ ಕಾರ್ಮಿಕರು ಇನ್ನಿ ಕಷ್ಟ ಆಗಬಾರ್ದು ಅಂತ ಹೇಳಿಕೊಂಡು ಇಮಿಡಿಯೇಟ್ ಆಗಿ ಇವತ್ತು ನಾವು ಅಲ್ಲಿ ಕಾಣ್ತಾ ಇದ್ದೇವೆ. ನಿಮ್ಗೆಲ್ಲರಿಗೂ ಕೂಡ 5-6 ಹೊಸ ಹೊಸ ವಾಹನಗಳನ್ನು ಖರೀದಿಸಿಕೊಂಡು ಇವತ್ತು ಆ ಕಾರ್ಯಕ್ರಮದಲ್ಲಿ ಜನರಿಗೆ ಉಳ್ಳಾಲ ಕ್ಷೇತ್ರ ಸ್ವಚ್ಛತೆ ಆಗ್ಬೇಕಂತ ಹೇಳಿ ಕೊಡುವಂತ ಕೆಲಸ ಇವತ್ತು ಮಾಡಿದ್ರೆ, ಇದಕ್ಕೆ ನನಗೆ ಪ್ರೇರಣೆ ಕೊಟ್ಟದ್ದು ಯಾರಂತ ಹೇಳಿದ್ರೆ, ಅವತ್ತು ಟ್ರಾಲ್ ಮಾಡಿ ನನ್ನನ್ನು ಟೀಕಿಸಿದ್ರಲ್ಲ, ಅವರು ನನಗೆ ಪ್ರೇರಣೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅವ್ರನ್ನ ಅಭಿನಂದನೆ ಶುಭಾಶಯ ನಾನು ಇವತ್ತು ಸಲ್ಲಿಸಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದೇ ರೀತಿ ಭವಿಷ್ಯತ್ತು ನಾವು ಬೇರೆ ಬೇರೆ ಯೋಜನೆಗಳು ನಾವು ತರುವಂತ ಕೆಲಸ ಕೂಡ ಇವತ್ತಾಗಿದೆ. ಬಹುಶಃ ಇವತ್ತು ನಮಗೆ ಸರ್ಕಾರದ ಮುಖಾಂತರ ಕೆಲವರಿಗೆ ಇವತ್ತು ವಿವಿಧ ಯೋಜನೆ ಕೊಡ್ಬೇಕಂತ ಹೇಳಿದಾಗ ನಾನು ಅಧಿಕಾರಿಗಳಿಗೆ ಹೇಳಿದೆ, ತಾಲೂಕು ಮಟ್ಟದಲ್ಲಿ ನಾವು ಸ್ವಾವಲಂಬನೆ ಬದುಕನ್ನು ಕಾಡುವ ಅವಕಾಶ ತಾಗಬೇಕು. ಅದಕ್ಕಾಗಿ ಯಾರಿಗೆಲ್ಲ ಇವತ್ತು ಅಂಗವಿಕಲರಿಗೆ ಇವತ್ತು ಯಾರಿಗೆಲ್ಲ ಇವತ್ತು ರಿಕ್ಷಾ ಬೇಕಾ ಅವ್ರಿಗೆಲ್ಲರಿಗೂ ಕೂಡ ಇವತ್ತು ನಾವು ಉಚಿತವಾಗಿ ಬ್ಯಾಂಕಿನ ದುಡ್ಡನ್ನು ನಾವು ಕಟ್ಟಿ ಲೋನ್ ಮುಖಾಂತರ ಅವರಿಗೆ ಇವತ್ತು ರಿಕ್ಷಾ ಕೊಡುವಂಥ ವ್ಯವಸ್ಥೆ ಇದೆ. ಬಹಳಷ್ಟು ಸೋದರರಿಗೆ ಟ್ರೈಸೈಕಲ್ ಬೇಳೆ ಕೇಳಿದಾಗ ನಾವು ಟ್ರೈಸೈಕಲ್ ಕೊಡುವಂಥ ಕಾರ್ಯಕ್ರಮ ಇವತ್ತು ಈ ರೀತಿ ಎಲ್ಲ ಸವಲತ್ತನ್ನು ಕೊಡುವಂಥ ಜನಸಾಮಾನ್ಯರ ಸಂದರ್ಭ ಸಂತೋಷ ಹಂಚುವಂಥ ಒಂದು ಕಾರ್ಯಕ್ರಮ ಇವತ್ತಾಗಿದೆ. ಇವತ್ತು ಇನ್ನೊಬ್ಬನಿಗೆ ಸಿಕ್ಕಿದ್ರು ಅದು ನಮಗೆ ಸಿಕ್ಕಿದಂತ ಒಬ್ಬರಿಗೆ ಸಿಕ್ಕಿದಂಥ ಸಂತೋಷ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ನಾನೆಲ್ಲ ನಮ್ಮ ತಾಯಂದಿರಿಗೆ ಹೇಳ್ದಿಷ್ಟೇ, ನಾವೆಲ್ಲರೂ ಜೊತೆಯಾಗಿ ಘೋಷ ಮುಂದೆ ಹೋಗುವಂತ ಕೆಲಸ ಮಾಡುವ. ನಮ್ಮ ನಮ್ಮ ಮನೆಯಂತ ಸಣ್ಣ ಸಣ್ಣ ಮಕ್ಕಳು ಯಾರಿದ್ದಾರೆ ಅವನಿಗೆ ಉತ್ತಮವಾದ ಶಿಕ್ಷಣ ಕೊಡುವಂತ ಜವಾಬ್ದಾರಿ ಸಮಾಜ ಇವತ್ತು ವಹಿಸಿಕೊಳ್ಳುವಂತ ಕೆಲಸ ಇವತ್ತು ಆಗ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾನು ಬಲ ಪ್ರೀತಿಪೂರ್ವಕವಾಗಿ ಎಲ್ಲ ಸಂಘ ಸಂಸ್ಥೆಗಳು ಇನ್ನಿತರ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸುವಂತದ್ದು, ನಿಮ್ಮ ನಿಮ್ಮ ಗ್ರಾಮದಲ್ಲಿ ನಿಮ್ಮ ನಿಮ್ಮ ಪ್ರದೇಶದಲ್ಲಿ 10th ಸ್ಟ್ಯಾಂಡರ್ಡ್ನಲ್ಲಿ ಮತ್ತು PUCಯಲ್ಲಿ ಅತ್ಯಧಿಕ ಮಾರ್ಕ್ ಅನ್ನು ಪಡೆದು ಯಾರು ಕೂಡ ಫೀಸ್ ಇಲ್ಲ ಅಂತೇಳಿ ಮನೆಯಲ್ಲಿ ನಿಲ್ಲುವಂತ ಅವಕಾಶ ಯಾರಿಗೂ ಕೂಡ ಆಗ್ಬಾರ್ದು ಅಂತ ಏನಾದ್ರು ಯುವಕ ಮತ್ತು ಯುವತಿ ಇದ್ರೆ ಅವನು ಪತ್ತೆ ಹಚ್ಚಿಕೊಂಡು ಅವರಿಗೆ ಸಹಾಯ ಮಾಡಿ ಶಾಲೆಗೆ ಸೇರಿಸುವಂತ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲ ಜವಾಬ್ದಾರಿ. ಅದಕ್ಕೆ ನಾನು ಮುಂದೆ ನಿಂತು ನನ್ನ ಏನು ಸಹಕಾರ ಬೇಕಾ ಎಲ್ಲಾ ರೀತಿಯ ಸಹಕಾರ ನಾನು ಕೊಡ್ತೇನೆ ಅಂತ ಕೂಡ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇದು ನಮ್ಮ ಭವಿಷ್ಯದ ದಿನಗಳಿಗೆ ಎಲ್ಲ ಜನ ಒಂದು ಕುಟುಂಬದ ಎಲ್ಲಾ ಸಮಸ್ಯೆಯನ್ನು ಬಗೆಹರಿದ ಶಕ್ತಿ ಇದ್ರೆ ಆ ಮನೆಯ ಮಕ್ಕಳಿಗೆ ಮಾತ್ರ ಇದೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಿಮ್ಮ ಮನೆಯಲ್ಲಿರುವಂತಹ ಪ್ರತಿಯೊಂದು ಸಮಸ್ಯೆಗಳು ಬಗೆಹರಿಸುವ ಶಕ್ತಿ ಇದ್ರೆ ನಿಮ್ಮ ಮಕ್ಕಳಿಗೆ ಮಾತ್ರ ಶಕ್ತಿ ಇದೆ. ಅವರಿಗೆ ಶಿಕ್ಷಣ ಕೊಡಿ, ಉತ್ತಮವಾದ ಕ್ರಾಂತಿಕಾರಿ ಬದಲಾವಣೆ ಬರಲಿ. ಅವರೆಲ್ಲ ನಿಮ್ಮ ಕಷ್ಟ ದೂರ ಮಾಡಿ ಅವರಿಗೆ ಸ್ವಾಭಿಮಾನದ ಬದುಕು ಮತ್ತು ನಿಮಗೆ ನೆಮ್ಮದಿಯ ಜೀವನ ಕಾಣುವಂತ ಕೆಲಸ ಇವತ್ತು ಮಾಡ್ತಾರಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಅದಕ್ಕಂತ ಅವೆಲ್ಲರಿಗೂ ನಾವೆಲ್ಲ ಇವತ್ತು ಬಹುಶಃ ನಾವು ಕಾರ್ಯಕ್ರಮ ಹಮ್ಮಿಕೊಂಡಂತ ಸಂದರ್ಭದಲ್ಲಿ ನೀವು ಯಾರು ಕೂಡ ನಂಬಲಿಕ್ಕೆ ಸಾಧ್ಯ ಇಲ್ಲ. ನಾವು ಬರೀ ಕಾರ್ಯಕ್ರಮ, ನಾವು ಅಧಿಕಾರಿಗಳು ಕೂಡ ಕಾರ್ಯಕ್ರಮ ಸಂದರ್ಭದಲ್ಲಿ ಒಂದು ಸಂಘ ಸಂಸ್ಥೆಯಲ್ಲಿ ಯುವಕರು ಬಂದು ಹೇಳಿದ್ರು, ನಾವು ಬರುವಂತೆಲ್ಲ ಜನರಿಗೆ ನಾನು ಫ್ರೀಯಾಗಿ ನಾವು ಚಹಾ ಕೊಡ್ತೇವೆ ಅಂತ ಹೇಳಿ. ಇನ್ನೊಂದು ಬಂದು ಹೇಳಿದ್ರು, ನಾವೆಲ್ಲರಿಗೂ ಕೂಡ ಜ್ಯೂಸ್ ಫ್ರೀಯಾಗಿ ಕೊಡ್ತೇವೆ ಅಂತ ಹೇಳಿ. ಇನ್ನೊಬ್ಬ ಸಂಘ ಸಂಸ್ಥೆ ಯುವಕ ಬಂದು ಹೇಳಿದ್ರು, ನಾವೆಲ್ಲರಿಗೂ ಕೂಡ ಫ್ರೂಟ್ಸ್ ಫ್ರೀಯಾಗಿ ಕೊಡ್ತೇವೆ ಅಂತ ಹೇಳಿ. ನಮ್ಮ ಲಕ್ಷ್ಮಕ್ಕ ಬಂದು ಹೇಳಿದ್ರು, ನಿಮ್ಗೆಲ್ಲ ಚರ್ಮುರಿ ನಾನು ಫ್ರೀ ಕೊಡ್ತೇನೆ ಅಂತ ಹೇಳಿಕೊಂಡು. ಇನ್ನೊಬ್ಬರು ಬಂದು ಹೇಳ್ತಾನೆ, ನಾನು ಕಡಲೆ ಮಾರುವ, ನಾನು ಕಡಲೆ ಕೊಡ್ತೇನೆ ಅಂತ ಹೇಳಿ. ಚಿಕ್ಕಿಯವನು ಹೇಳ್ತಾನೆ, ನೋಡಿ, ಒಂದು ಜನಸಂಸ್ಥೆ ಸೇರಿದಾಗ ಎಲ್ಲರೂ ಕೂಡ ಇವತ್ತು ಈ ಒಂದು ವಟ್ಟಾರದಲ್ಲಿ ಕೂಡ ಎಲ್ಲ ಕೂಡ ಉಚಿತವಾಗಿ ಫ್ರೀಯಾಗಿ ಸರ್ವ ಕೂಡ ಅವಕಾಶ ಅಂತ ಹೇಳಿದ್ರೆ, ಇಲ್ಲಿ ಬಂದವರು ಸಮಾನತೆ ಅಂದ್ರೆ ದುಡ್ಡಿದ್ದವನು ಮಾತ್ರ ಜ್ಯೂಸ್ ಕುಡಿಯುವುದಿಲ್ಲ, ಕಿಸೆಯಲ್ಲಿ ದುಡ್ಡಿಲ್ಲದವನು ಕೂಡ ಜ್ಯೂಸ್ ಮಾತ್ರ ಅವನು ತಿನ್ಬೇಕಂತ ವಾತಾವರಣವನ್ನು ಮಾಡುವಂತ ಒಂದು ಪರಿಪಾಠ ಕ್ಯಾಂಪ್ ಈ ಊರವರು ಇಟ್ಕೊಂಡಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ. ಈ ಪ್ರೀತಿ ಸೋದರತೆ ಬಾಂಧವ್ಯ ಸತತವಾಗಿ ಜೊತೆಯಾಗಿ ನಿಲ್ಲುವಂತ ಅವಕಾಶ ಆಗಲಿ. ನಾವೆಲ್ಲರೂ ಕೂಡ ಜೊತೆಯಲ್ಲಿ ಮುಂದೆ ಹೋಗುವ ಸಂದರ್ಭದಲ್ಲಿ ಹಿಂದೆ ಯಾರು ಉಳಿದಿದ್ದಾರ ಅದನ್ನು ಮುಂದೆ ತಕೊಂಡು ಹೋಗುವ ಅವಕಾಶ ಆಗುವ ಯಾವ್ದು ಇವತ್ತಿನ ರಾಜ್ಯ ಸರ್ಕಾರ ನಾನು ಅಭಿನಂದಿಸಲಿ ಯಾಕೆ ಬಯಸ್ತೇನೆ ಅಂತ ಹೇಳಿದ್ರೆ, BR Ambedkar ಬರೆದಂತ ಸಂವಿಧಾನಕ್ಕೆ ಅನುಗುಣವಾಗಿ ನಡೆಯುವಂತ ಸರ್ಕಾರ ಇವತ್ತು ಕರ್ನಾಟಕದಲ್ಲಿ ಇದೆ ಅಂತ ಹೇಳಿಕ್ಕೆ ನಮ್ಗೆ ಹೆಮ್ಮೆ ಆಗ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅಂಬೇಡ್ಕರ್ ಅನುಗುಣವಾಗಿ ನಡೆಸುವಂತ ಸರ್ಕಾರ ಮಾತ್ರ ಈ ರಾಜ್ಯ ಮತ್ತು ದೇಶ ಜನಸಾಮಾನ್ಯ ಸಂತೋಷದಿಂದ ಇರ್ಲಿಕ್ಕೆ ಮಾತ್ರ ಇವತ್ತು ಸಾಧ್ಯವಾಗ್ತದೆ. ಆದ ಕಾರಣ ಇದನ್ನು ನಾವು ಮೈಗೂಡಿಸಿಕೊಂಡು ನಾವೆಲ್ಲರೂ ಕೂಡ ಮುಂದೆ ಹೋಗುವಂತ ಅವಕಾಶ ಆಗ್ಲಿ ಅಂತ ಹೇಳಿಕೊಳ್ತಾ ದೀರ್ಘವಾಗಿ ಮಾತಾಡದೆ ನಿಮ್ಗೆಲ್ಲರಿಗೂ ನಾನು ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು ಎಲ್ಲ ನಮ್ಮ ಸ್ಥಳೀಯ ಮಟ್ಟದ ಜನಪ್ರತಿನಿಧಿಗಳಿಗೆ, ಸಂಘ ಸಂಸ್ಥೆಯವರಿಗೆ, ನಮ್ಮೆಲ್ಲ ಜಿಲ್ಲಾಧಿಕಾರಿಯಿಂದ ಹಿಡಿದು ತಳಮಟ್ಟದ ಎಲ್ಲ ಅಧಿಕಾರಿ ವರ್ಗದವರು ಕೂಡ ನನ್ನ ಪ್ರೀತಿಪೂರ್ವಕ ಅಭಿನಂದನೆ ಶುಭಾಶಯ ಕೃತಜ್ಞತೆ ಸಲ್ಲಿಸಿಕೊಂಡು ನಿಮ್ಮೆಲ್ಲರ ನಾನು ಮತ್ತೊಮ್ಮೆ ಆಶೀರ್ವಾದ ನಾನು ಕೇಳಿಕೊಂಡು ಬಂದಂತ ನಮ್ಮ ಮಂತ್ರಿಗಳಿಗೆ, ಗಣ್ಯಾತಿ ಗಣ್ಯ ಅತಿಥಿಗಳೇ, ಇಡೀ ನನ್ನ ಕ್ಷೇತ್ರ ಜನಸಾಮಾನ್ಯರ ಪರವಾಗಿ ನಾನು ನಿಮ್ಮನ್ನೆಲ್ಲ ಇವತ್ತು ನಾನು ಸ್ವಾಗತಿಸ್ತೇನೆ ಅಂತ ನಾನು ಹೇಳಿಕೊಳ್ತಾ, ಇವತ್ತು ನನ್ನ ರಾಜ್ಯ ಸರ್ಕಾರ ಎಲ್ಲ ನಮ್ಮ ಆಡಳಿತ ಪಕ್ಷ ಪ್ರತಿಪಕ್ಷ ಸಭಾಧ್ಯಕ್ಷ ಸ್ಥಾನದಲ್ಲಿ ಕೂತ್ಕೊಳ್ಳಿಸಿದ್ದಾರೆ. ಕೂತ್ಕೊಂಡು ಇವತ್ತು ಕೂತ್ಕೊಂಡಂತ ಸಂದರ್ಭದಲ್ಲಿ ಆಲೋಚನೆ ಇತ್ತು, ಕರಾವಳಿ ಪ್ರದೇಶದವರಿಗೆ ಇದು ನಡೆಸಲಿಕ್ಕೆ ಸಾಧ್ಯ ಉಂಟಾ ಮತ್ತು ಉಳ್ಳಾಲದವರಿಗೆ ಇದು ಮಾತಾಡಲಿಕ್ಕೆ ನಡೆಸಲಿಕ್ಕೆ ಅಧಿವೇಶನ ನಡೆಸಲಿಕ್ಕೆ ಸಾಧ್ಯವಾಗ್ತದೆ ಎಂಬ ಬಹಳ ಸಂಶಯ ಇತ್ತು. ಜನಸಾಮಾನ್ಯರು ಯಾವುದು ಸಾಧ್ಯವಿಲ್ಲ ಅಂತ ಎನಿಸಿಕೊಂಡಿದ್ರ ಉಳ್ಳಾಲದವರು ಸಾಧ್ಯವಾಗಿದೆ ಅಂತ ತೋರಿಸಿ ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ ನಿಮ್ಮನ್ನೆಲ್ಲನೂ ಅಭಿನಂದಿಸಿ ಶುಭಾಶಯ ಸಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.